ಫೈನಲಿ ಇವಾಗ ನಾವು kavimane ಹತ್ರ ಬಂದಿದ್ದೀವಿ. ಹೆಂಗಿದೆ ನೋಡೋಣ. ಹಿಂಗಿದೆ ನೋಡಿ ನಮ್ಮ ಕುವೆಂಪು ಅವರ ಮನೆ. ನೋಡೋಣ ಹೆಂಗಿದೆ ಅಂತ ಒಳಗಡೆ ಹೋಗಿ ತೋರಿಸ್ತೀನಿ. ಈ ಥರ ಗಾಡಿನ ಪಾರ್ಕ್ ಮಾಡಿ, ಇದು ಮೊದಲನೇ ಒಂದು ದ್ವಾರ, ಎಂಟ್ರಿ ಕೊಡಬೇಕು. ಕೊಟ್ಟ ತಕ್ಷಣ ನೋಡಿ ಕುವೆಂಪು ಅವ್ರ ಬಗ್ಗೆ ಈ ಥರ ಬರೆದಿದ್ದಾರೆ. ಕುವೆಂಪು ವಿಶ್ವ ಮಾನವ ಸಂದೇಶ. ಹೆಂಗಿದೆ, ಮಳೆ ಮಾತ್ರ ಬರ್ತಾ ಇದೆ. ಫೋಟೋ ತಗೊಳ್ಳೋರು ತಗೊಳ್ತಾ ಇದ್ದಾರೆ. ಇಲ್ಲೊಂದಿದೆ, ಯಾವ್ದು ಏನೇನು ಅಂತ ಹೋಗ್ತಾ ಹೇಳ್ತೀನಿ. ಇದೇ ಮೊದಲ ಒಂದು ದ್ವಾರ. ಮೊದಲಿಗೆ ಹಿಂಗಿದೆ ದ್ವಾರ, ಮರದ ಕಂಬಗಳು, ಎಂಟ್ರೆನ್ಸ್ ಇದು ಹೆಂಗಿದೆ ನೋಡಿ ಎಂಟ್ರೆನ್ಸ್. ಕಂಬಗಳು ಮಾತ್ರ ಹೆಂಗಿದೆ, ಹಲಗೆಗಳು ಹೆಂಗಿದಾವೆ ನೋಡಿ. ಮೊದಲಿಗೆ ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಿ ಟಿಕೆಟ್ ತಗೋಬೇಕು. ಟಿಕೆಟ್ ತೊಗೊಂಡಿದ್ದೀವಿ. ಟಿಕೆಟ್ ಹಿಂಗಿರುತ್ತೆ. ನಮ್ಮ ಕ್ರಮ ಸಂಖ್ಯೆ ಬಂದು ಎಪ್ಪತ್ತೆರಡು ನಲವತ್ತೆರಡು ಮೂರು. ತುಂಬ ಚೆನ್ನಾಗಿದೆ ಟಿಕೆಟ್.
kavimane, ಹಿರೇಕೊಟ್ಟಿಗೆ ಸ್ಮಾರಕ, ಗ್ಯಾಲರಿ, ಇದು ಬಂದು ತೇಜಸ್ವಿ ಸ್ಮಾರಕ, ಕುವೆಂಪು ಸ್ಮಾರಕ ಭವನ, ಕವಿಶೈಲ, ಇಷ್ಟನ್ನು ಈ ಒಂದು ಟಿಕೆಟಲ್ಲಿ ಕೊಟ್ಟಿದ್ದಾರೆ.
ನಾವಿವಾಗ ಟಿಕೆಟ್ ತೊಗೊಂಡಿದ್ವಿ, ಒಳಗಡೆ ಹೋಗೋಣ, ಹೆಂಗಿದೆ ಹೇಳ್ತೀನಿ.
ಇದೇ ನೋಡಿ ಕವಿ ಮನೆಯ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ದ್ವಾರ. ಈ ಮನೆಯ ಒಳಗಡೆ ಯಾವುದೇ ಚಿತ್ರೀಕರಣ ಮಾಡದೇ ಇರುವುದರಿಂದ ಈ ವಿಡಿಯೋದಲ್ಲಿ ಒಳಗಡೆ ಇರ್ತಕ್ಕಂಥ ಚಿತ್ರೀಕರಣ ತೋರಿಸಿಲ್ಲ. ಈ ಮನೆಯ ಒಳಗಡೆ ನೂರೈವತ್ತು ವರ್ಷಗಳ ಹಿಂದಿನ ಕಾಲದ ಪ್ರತಿಯೊಂದು ಸಾಮಗ್ರಿಗಳನ್ನು ಇಟ್ಟಿದ್ದಾರೆ. ನೋಡಲು ಮಾತ್ರ ತುಂಬ ತುಂಬ ಖುಷಿಯಾಗುತ್ತೆ.
ಎಸ್, ಇವಾಗ ಒಳಗಡೆ ಹೋಗಿ ನೋಡ್ಕೊಂಡು ಹೊರಗಡೆ ಬಂದು ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪನವರ ಒಂದು ಮೂರಂತಸ್ತಿನ ಮನೆ ಇದು. ಈ ಮನೆ ಒಳಗಡೆ ಏನೇನಿದೆಯಪ್ಪ ಅಂದರೆ ಹಿಂದೆ ನೂರೈವತ್ತು ವರ್ಷಗಳ ಹಿಂದೆ ಬಳಸಿದಂತಹ ವಸ್ತುಗಳನ್ನ ಇಟ್ಟಿದ್ದಾರೆ. ಹಾಗೆ ಎರಡು ಸಾವಿರದ ಒಂದರಲ್ಲಿ ಇದನ್ನು ನವೀಕರಣವನ್ನು ಮಾಡಿ ಈ ಮನೆ ಒಳಗಡೆ ಏನೇನಿದೆಯಪ್ಪ ಅಂದರೆ ಅವರು ಬಳಸಿದಂಥ ವಸ್ತುಗಳಾಗಿರ್ಬೋದು, ಫೋಟೋಗಳನ್ನ ಇಟ್ಟಿದ್ದಾರೆ. ಅವ್ರ ಬಟ್ಟೆ, ಅವ್ರ ಕೂದಲಿಂದ ಹಿಡಿದು ಅವ್ರು ಏನೇನು ಪೆನ್ನು, ಪುಸ್ತಕಗಳು, ಇವುಗಳನ್ನ ಅದಕ್ಕೆ ಪ್ರಶಸ್ತಿಗಳು, ಹಾಗೆ ಡಾಕ್ಟ್ರೇಟ್ ಏನೇನು ಬಂದಿದೆ ಅವುಗಳನ್ನು ಸಹ ಇದ್ದಾರೆ. ಆ ಪಾತ್ರೆ ಪಗಡೆಗಳು ಬಳಸಿದ್ದು, ಅಡುಗೆ ಮನೆ, ಹೀಗೆ ಥಿಂಗ್ ಥಿಂಗ್ಸ್ಗಳು, ಫೋಟೋಗಳನ್ನ ಮೊದಲನೇ ಒಂದು ಇದರಲ್ಲಿ ಇಟ್ಟಿದ್ದಾರೆ. ಅವ್ರಿಗೆ ಏನೇನು ಪುಸ್ತಕಗಳಿದ್ದಾವೆ ಅಷ್ಟೂ ಪುಸ್ತಕಗಳನ್ನು ಆ ಮೇಲ್ಗಡೆ ಕಾಣ್ತಿದ್ದೀರೋ ಆ ಮೂರನೇ ಅಂತಸ್ತಿನಲ್ಲಿ ಇಟ್ಟಿರ್ತಕ್ಕಂಥದ್ದು. ಫೈನಲಿ ನಾನು ಈ ಮನೇನ ನೋಡ್ಕೊಂಡು ಇಲ್ಲೇನೋ ಒಂದಿದೆ, ಅವರು ಕೃಷಿಗೆ ಏನೇನು ಸಲಕರಣೆಗಳನ್ನು ಬಳಸ್ತಾ ಇದ್ರು ಅವುಗಳು ಸಹ ಈ ಒಂದು ಜಾಗದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಇದೇ ಮನೆ ಅವ್ರು ಕೃಷಿಗೆ ಏನೇನು ಬಳಸ್ತಾ ಇದ್ರು ನಾನು ಹೇಳ್ದಂಗೆ ಕೃಷಿಗೆ ಸಂಬಂಧಪಟ್ಟ ಸಾಮಗ್ರಿಗಳನ್ನು ಈ ಮನೆಯಲ್ಲಿ ಇಟ್ಟಿದ್ದಾರೆ. ಅಗ್ರಿಕಲ್ಚರ್ಗೆ ಏನೇನು ಬೇಕು ಅದನ್ನು ನೋಡಿ. ಇದೇ ಮನೆ, ಮನೆ ಪಕ್ಕದಲ್ಲಿ ಹೆಂಗೆ ಅವತ್ತಿನ ಕಾಲದಲ್ಲಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಗ್ರಿಕಲ್ಚರ್ಗೆ ಬೇಕು ಅಂತೇಳಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಲ್ಲ.
ಎಸ್, ಇದೆ ನೋಡಿ ಅಗ್ರಿಕಲ್ಚರ್ಗೆ ಇದ್ದಂಥ ಮನೆ ದ್ವಾರ ಹೇಗಿದೆ ನೋಡಿ, ಎಷ್ಟು ನೀಟಾಗಿದೆ ಗೊತ್ತಾ. ಎತ್ತಿನ ಗಾಡಿಯಿಂದ ಹಿಡಿದು ಏನೇನಿದೆ ಎಲ್ಲವನ್ನ ಇಲ್ಲಿ ಇಟ್ಟಿದ್ದಾರೆ. ಖುಷಿ ಆಗುತ್ತೆ. ಹಿಂಗಿದೆ ಮನೆ. ಜೀವನದಲ್ಲಿ ಇಂಥದ್ದೊಂದು ಮನೆ ಕಟ್ಟಬೇಕು ಗುರು, ಏನೇನೋ ಮಾಡೋದಲ್ಲ. ಪಾರ್ಕಿಂಗಿಂದ ನೋಡಿದ್ರೆ ಈ ಥರ ಕಾಣುತ್ತೆ ನೋಡಿ. ಇಲ್ಲಿ ಪಾರ್ಕಿಂಗ್ ಮಾಡಿದರೆ ಮನೆ ನೋಡಿ ಹಿಂಗೆ ಕಾಣುತ್ತೆ, ಹಿಂಗಿದೆ ಮನೆ. ಈ ಕಡೆ ಪಾರ್ಕಿಂಗ್ ಪೂರ ನೋಡಿ, ಇಲ್ಲಿ ಇಷ್ಟನ್ನು ಪಾರ್ಕಿಂಗ್ ಅಂತ ಹೇಳಿ ಜಾಗನ ಮಾಡಿದ್ದಾರೆ. ಇಷ್ಟು ಪಾರ್ಕಿಂಗಿಗೆ ಅಂತ ಇರ್ತಕ್ಕಂಥದ್ದು. ಅಲ್ಲಿ ಬೋರ್ಡ್ ಸಹ ಇರ್ತಕ್ಕಂಥದ್ದು. ಕುಪ್ಪಳ್ಳಿ ಎಂಬ ಒಂದು ಕೊನೆಯದಲ್ಲಿ ಕಾಣ್ತಿರೋದು ಬೋರ್ಡ್. ಹೆಸ್, ಇವತ್ತು ಬಂದಿದ್ದಂತಹ ಒಂದು ಜರ್ನಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ಕಡೆ ಬಂದಾಗ ನಮ್ಮ ಕುವೆಂಪು ಅವ್ರ ಮನೆಗೆ ಬರೋದನ್ನು ಮರಿಬೇಡಿ. ಹಾಗೆ ಈ ರೈತ ಗುರುಜಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿಬೇಡಿ.